ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಕೊಟ್ಟಿದ್ದೀರಿ, ನೀವು ಹೋರಾಟ ಮಾಡ್ತಾ ಇದ್ದೀರಾ. ಆ, ಅವ್ರಿಗೆ ಕಾಂಗ ಸಮಸ್ಯೆ ಏನು ಅಂತ ಹೇಳಿದ್ರೆ ಸರ್ಕಾರಕ್ಕೆ ಪಾಪರ ಹುಟ್ಟಿದೆ ಒಂಥರ, ದುಡ್ಡಿಲ್ಲ ಅವ್ರ ಹತ್ರ, ಕೊಡಕ್ಕೆ ದುಡ್ಡಿಲ್ಲ, ಯಾವುದು ದುಡ್ಡಿಲ್ಲದೆ ಅವರು ಪ್ರತಿಯೊಂದ್ ದಿನಾನು ಅವತ್ತಿಂದ ಅವತ್ತೇ ಅವತ್ತು ಟ್ಯಾಕ್ಸ್ ಕಲೆಕ್ಟ್ ಆಗ್ಬೇಕು, ಅವತ್ತು ಹಣ ಬಿಡುಗಡೆ ಮಾಡ್ಬೇಕು.
ನಮ್ಮಲ್ಲಿ ನಿನ್ನೆ ಮೊನ್ನೆ ಆಯುಕ್ತರು ಸಾಹೇಬರು ಬಂದಿದ್ರು, ನಿಮ್ಮನ್ನೇ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಶೇಕಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ನಾವು ಹೊರಗಡೆ ಶಿಕ್ಷಕರನ್ನ ತರ್ತೀವಿ ಅಂತ ಇದ್ದಾರೆ. ಅದರ ಬದಲು ನಮ್ಮನ್ನೇ ತುಂಬಿಕೊಳ್ಳಿ ಅಂತಕ್ಕಂಥದ್ದು ನಮ್ಮ ಮುಖ್ಯ ಉದ್ದೇಶ. ಮತ್ತೆ ನಿನ್ನೆ ಸ್ಪೆಷಲ್ ಕಮಿಷನ್ ಸಾಹೇಬರು ಬಂದಿದ್ರು, ಮೇಡಮ್ ಅವ್ರು ಬಂದಿದ್ರು, ಅವರು ಸಹ ಹೇಳಿದ್ದಿಷ್ಟೇ, ಏನು ನಾವು ಇಲ್ಲಿವರೆಗೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ, ನಿಮ್ಮನ್ನೇ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮನ್ನ ಏಜೆನ್ಸಿ ಏಜೆನ್ಸಿಯನ್ನ ತೆಗೆದು, ಏಜೆನ್ಸಿ ನಮಗೆ ಬೇಕಾಗಿಲ್ಲ. ಆದ್ರೆ ಇಲ್ಲೇನಾಗ್ತಾ ಇದೆ ಅಂತಂದ್ರೆ ನಮ್ಮನ್ನ ಗೆಸ್ಟ್ ಟೀಚರ್ ಆಗಿ ತಗೊಳ್ತಾ ಇದ್ದಾರೆ. ಗೆಸ್ಟ್ ಟೀಚರ್ ಆಗಿ ತಗೊಳ್ತಾ ಇರೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ನಮ್ಗೆ ಅವ್ರು ಕೊಡ್ತಕ್ಕಂಥ ಎಂಟರಿಂದ ಹತ್ತು ಸಾವಿರ ಸಂಬಳವನ್ನ ಆ ವೇತನದಲ್ಲಿ ನಾವು ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು V.K.NAIDU. ಈ ದಿನ B B M P ಪದವಿ ಕಾಲೇಜು ಹೊರಗುತ್ತಿಗೆ ಸಹಾಯಕ ಪ್ರಾಧ್ಯಾಪಕರ ಹಿತರಕ್ಷಣಾ ವೇದಿಕೆಯ ವತಿಯಿಂದ ಸೇವಾ ಭದ್ರತೆ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕೆಂದು ಫ್ರೀಡಂ ಪಾರ್ಕಿನಲ್ಲಿ ಧರಣಿ ನಡೆಸುತ್ತಿದ್ದಾರೆ. ಈ ಧರಣಿಗೆ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಬೆಂಬಲ ನೀಡಿ ಅವರ ಈ ಹೋರಾಟಕ್ಕೆ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿಕೆ ಕೊಟ್ಟರು. ಬನ್ನಿ, ಎಲ್ಲರೂ ಏನಂತ ಮಾತನಾಡಿದರು ಅಂತ ಕೇಳೋಣ. ಇದುವರೆಗೆ ಯಾರು ನಮ್ಮ Mukavada Media ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಅಂತ.
ಸರ್, ನಾನು ಲೋಕೇಶ್ ಏನಂತೇಳಿ ಹೊರಗುತ್ತಿಗೆ ಶಿಕ್ಷಕರ ಸಂಘದ ಅಧ್ಯಕ್ಷ. ನಾವು B B M P ಹೊರಗುತ್ತಿಗೆ ಶಿಕ್ಷಕರ ಸಂಘದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಸೋಮವಾರದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಸೋಮವಾರದಿಂದ ಕೈಗೊಂಡಿದ್ದೀವಿ. ಇನ್ನು ಮುಂದೆನೂ ಸಹ ಇದು ಮುಂದುವರಿಯುತ್ತೆ ಸರ್. ನಮ್ಮಲ್ಲಿ ನಿನ್ನೆ ಮೊನ್ನೆ ಆಯುಕ್ತರು ಸಾಹೇಬರು ಬಂದಿದ್ರು, ನಿಮ್ಮನ್ನೇ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಶೇಕಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ನಾವು ಹೊರಗಡೆ ಶಿಕ್ಷಕರನ್ನ ತರ್ತೀವಿ ಅಂತ ಇದ್ದಾರೆ. ಅದರ ಬದಲು ನಮ್ಮನ್ನೇ ತುಂಬಿಕೊಳ್ಳಿ ಅಂತಕ್ಕಂಥದ್ದು ನಮ್ಮ ಮುಖ್ಯ ಉದ್ದೇಶ. ಮತ್ತೆ ನಿನ್ನೆ ಸ್ಪೆಷಲ್ ಕಮಿಷನ್ ಸಾಹೇಬರು ಬಂದಿದ್ರು, ಮೇಡಮ್ ಅವ್ರು ಬಂದಿದ್ರು, ಅವರು ಸಹ ಹೇಳಿದ್ದಿಷ್ಟೇ, ಏನು ನಾವು ಇಲ್ಲಿವರೆಗೆ ನಿಮ್ಗೆ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ, ನಿಮ್ಮನ್ನೇ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮನ್ನ ಏಜೆನ್ಸಿ ಏಜೆನ್ಸಿಯನ್ನ ತೆಗೆದು, ಏಜೆನ್ಸಿ ನಮಗೆ ಬೇಕಾಗಿಲ್ಲ. ಆದ್ರೆ ಇಲ್ಲೇನಾಗ್ತಾ ಇದೆ ಅಂತಂದ್ರೆ ನಮ್ಮನ್ನ ಗೆಸ್ಟ್ ಟೀಚರ್ ಆಗಿ ತಗೊಳ್ತಾ ಇದ್ದಾರೆ. ಗೆಸ್ಟ್ ಟೀಚರ್ ಆಗಿ ತಗೊಳ್ತಾ ಇರೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ನಮ್ಗೆ ಅವ್ರು ಕೊಡ್ತಕ್ಕಂಥ ಎಂಟರಿಂದ ಹತ್ತು ಸಾವಿರ ಸಂಬಳವನ್ನ ಆ ವೇತನದಲ್ಲಿ ನಾವು ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಜೊತೆಗೆ ವೇತನವನ್ನು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಖಚಿತವಾಗಿ ಎಷ್ಟು ಅಂತ ಹೇಳ್ತಾ ಇಲ್ಲ. ಒಂದ್ ಸಾವಿರ ಮಾಡ್ಬೋದು, ಎರಡ್ ಸಾವಿರ ಮಾಡ್ಬೋದು. ಈಗ ನಾವು ಆಲ್ರೆಡಿ ಏನ್ ಮಾಡೋದಂದ್ರೆ ಹದಿನೈದು ಸಾವಿರ ಹದಿನೆಂಟು ಸಾವಿರದಿಂದ ಇಪ್ಪತ್ತೈದು ಸಾವಿರ ವೇತನ ತಗೊಳ್ತಾ ಇದೀವಿ. ಅಲ್ಲಿ ಸರ್ಕಾರದ ಲೆವೆಲ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಂಟು ಸಾವಿರದಿಂದ ಹತ್ತು ಸಾವಿರ ವೇತನ ಕೊಡ್ತಾ ಇದ್ದಾರೆ. ಆ ವೇತನ ತಗೊಂಡು ನಾವು ಇಲ್ಲಿ ಅದೇನಾದ್ರೂ ಫಿಕ್ಸ್ ಮಾಡಿದ್ರೆ ಅಕಸ್ಮಾತ್ ಒಂದ್ ಎರಡು ಸಾವಿರ ಜಾಸ್ತಿ ಮಾಡ್ಬೋದೇನೋ, ಆ ಫಿಕ್ಸ್ ಮಾಡಿದ್ರೆ ಆ ಹಣದಿಂದ ನಾವು ಇಲ್ಲಿ ಸಂಸಾರವನ್ನು ಸಾಗಿಸ್ಲಿಕ್ಕೆ ಇಂಥ ಬೃಹತ್ ಮಂಗ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಾವು ಜೀವನ ಸಾಗಿಸೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರವಾಗಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಈ ಒಂದು ಗೆಸ್ಟ್ ಟೀಚರ್ ಅಂತಕ್ಕಂಥ ಏನ್ ಪ್ರೋಸೆಸ್ ಕೈಗೊಂಡಿದ್ದಾರೆ, ದಯವಿಟ್ಟು ಅದನ್ನ ಕೈ ಬಿಡಬೇಕು. ನಮ್ಮನ್ನ ಹಿಂದೆ ಏನ್ ನಮ್ಮನ್ನ ಏಜೆನ್ಸಿ ಮುಖಾಂತರ ತಗೊಂಡಿದ್ರೆ ಆ ಏಜೆನ್ಸಿನೂ ಹೊರ ತೆಗೆದಾಕಿ ನಮ್ಮನ್ನ ನೇರ ಗುತ್ತಿಗೆ, ಯಾಕೆಂದ್ರೆ ಬಿ ಬಿ ಎಂ ಪಿನಲ್ಲಿ ಪೌರ ಕಾರ್ಮಿಕರನ್ನ ಈಗಾಗಲೇ ಏನ್ ಮಾಡ್ತಾ ಇದ್ದಾರೆ, ನೇರ ಪಾವತಿಗೆ ಒಳಪಡಿಸಿದ್ದಾರೆ. ಅಂದ್ರೆ ಬಿ ಬಿ ಎಂ ಪಿ ವತಿಯಿಂದ ನೇರವಾಗಿ ನಮಗೆ ವೇತನ ನೀಡ್ತಾ ಇದ್ದಾರೆ. ಅದೇ ರೀತಿ ನಮಗೂ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ. ಜೊತೆಗೆ ಹೊಲಿಗೆ ಶಿಕ್ಷಕರು, ಅದು ಒಂದು ಪಾರ್ಟ್ ಆಫ್ ಇರ್ತಕ್ಕಂಥ ಬಿ ಬಿ ಎಂ ಪಿನಲ್ಲಿ ಹೊಲಿಗೆ ಶಿಕ್ಷಕರಿಗೆ ಏನ್ ಮಾಡ್ತಾ ಇದ್ದಾರೆ, ನೇರ ಅಂದ್ರೆ ಸಮಾನ ಕೆಲಸ ಸಮಾನ ವೇತನವನ್ನು ನೀಡ್ತಾ ಇದ್ದಾರೆ. ಅದನ್ನು ಸಹ ನಮಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮುಖ್ಯ ಉದ್ದೇಶ ಆಗಿರ್ತಕ್ಕಂಥದ್ದು. ಇಲ್ಲ ನಮಗೆ ಸೇವಾ ಭದ್ರತೆಯೊಂದಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ, ಇಲ್ಲ ಅಂತಂದ್ರೆ ನಮಗೆ ಏನು ಪೌರ ಕಾರ್ಮಿಕರಿಗೆ ಹೇಗೆ ನೀಡ್ತಾ ಇದ್ದಾರೆ ನೇರವಾಗಿ ಬಿ ಬಿ ಎಂ ಪಿಯಿಂದ ವೇತನ ನೀಡುವ ತನಕ ನಾವು ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮುಂದುವರಿಸ್ತೀನಿ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ತಮ್ಮ ಹೋರಾಟಕ್ಕೆ ಬೆಂಬಲ ಕೊಡೋಕೋಸ್ಕರ ನಾನು ಬಂದಿದ್ದೀನಿ. ಕಳೆದ ಎರಡ್ ಮೂರು ದಿನದಿಂದ ನಿಮ್ಮ ಮುಷ್ಕರಕ್ಕೆ ನಾನು ಬೆಂಬಲವನ್ನ ಘೋಷಣೆ ಮಾಡ್ತಾ ಇದ್ದೀನಿ. ನಾನು ಕೂಡ ಕಾರ್ಪೊರೇಷನ್ ಕಮಿಷನರ್ ಹತ್ರ ಮಾತಾಡ್ತೀನಿ. ಸಮಾನ ವೇತನ ಕೊಡುವಂತ ದೃಷ್ಟಿಯಿಂದ ಮತ್ತು ಕಾ ಸೇವಾ ಭದ್ರತೆ ಕೊಡುವಂತ ದೃಷ್ಟಿಯಿಂದ ನಿಮ್ಮನ್ನ ಕಾರ್ಪೊರೇಷನ್ ಅಲ್ಲೇ ಉಳಿಸ್ಕೊಬೇಕು. ಅದು ಬಹಳ ಮುಖ್ಯವಾದಂತ ವಿಚಾರ ನಿಮ್ಮದು. ಈ ಎಲ್ಲ ವಿಚಾರಗಳನ್ನು ನಾನು ಕೂಡ ಕಾರ್ಪೊರೇಷನ್ ಕಮಿಷನರ್ ಜೊತೆ ಮಾತಾಡ್ತೀನಿ. ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಕೊಟ್ಟಿದ್ದೀರಿ, ನೀವು ಹೋರಾಟ ಮಾಡ್ತಾ ಇದ್ದೀರಾ. ಆ, ಅವ್ರಿಗೆ ಕಾಂಗ ಸಮಸ್ಯೆ ಏನು ಅಂತ ಹೇಳಿದ್ರೆ ಸರ್ಕಾರಕ್ಕೆ ಪಾಪರ ಹುಟ್ಟಿದೆ ಒಂಥರ, ದುಡ್ಡಿಲ್ಲ ಅವ್ರ ಹತ್ರ ಕೊಡಕ್ಕೆ ದುಡ್ಡಿಲ್ಲ, ಯಾವುದು ದುಡ್ಡಿಲ್ಲದೆ ಅವರು ಪ್ರತಿಯೊಂದ್ ದಿನಾನು ಅವತ್ತಿಂದ ಅವತ್ತೇ ಅವತ್ತು ಟ್ಯಾಕ್ಸ್ ಕಲೆಕ್ಟ್ ಆಗ್ಬೇಕು, ಅವತ್ತು ಹಣ ಬಿಡುಗಡೆ ಮಾಡ್ಬೇಕು. ಮಕ್ಕಳಿಗೂ ಇನ್ನ ವಿದ್ಯಾರ್ಥಿ ವೇತನಗಳು ಪೆಂಡಿಂಗ್ ಇದೆ, ಆರು ತಿಂಗಳಿಂದ ಪೆಂಡಿಂಗ್ ಇದೆ. ಮೊನ್ನೆ ನೀವು ನೋಡ್ತಾ ಇದೆ, ದಾವಣಗೆರೆಯಲ್ಲಿ ಒಬ್ಬ ಕಾಲು, ಎರಡೂ ಕಾಲಿಲ್ಲ, ಎರಡೂ ಕಾಲಿಲ್ಲ ಮುದುಕಿ ಎಂಬತ್ತ ಎಪ್ಪತ್ತೈದು ಎಂಬತ್ತು ವರ್ಷ, ಮೂರ್ ಕಿಲೋಮೀಟರ್ ರಸ್ತೆಯಲ್ಲೇ ಆ ಮಲ್ಕೊಂಡು, ಅಂದ್ರೆ ಅದೇನೋ ನಮ್ ದೇಕ್ಕೊಂಡು ಹೋಗ್ತಾರಲ್ಲ, ಹಾ ಬಂದು ಆ ಡಿ ಸಿ ಆಫೀಸ್ಗೆ ಹೋಗಿ ನನ್ಗೆ ಎರಡು ತಿಂಗಳಿಂದ ಪೆನ್ಷನ್ ಬಂದಿಲ್ಲ ಅಂತ, ಪೆನ್ಷನ್ ಕೊಡಕ್ ಆಗ್ತಾ ಇಲ್ಲ ಇವ್ರ ಕೈಲಿ. ಪಾರ್ಲಿಮೆಂಟ್ ಚುನಾವಣೆ ಇದೆ ಅಂತೇಳಿ ಈ ಫ್ರೀ ಅನ್ನೋ ಒಂದು ಆ ಮಾಯಾಜಾಲದಲ್ಲಿ ಎಲ್ಲರನ್ನು ಸಿಕ್ಕಾಕಕ್ ಹೋಗಿ ಅವರೇ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಈಗ ನಾವೇನ್ ಫ್ರೀ ವಿರೋಧಿಗಳೇನಲ್ಲ, ಆದ್ರೆ ದಿನನಿತ್ಯದ ಕೆಲಸಗಳು ಏನ್ ನಡಿಬೇಕು, ಆಸ್ಪತ್ರೆ ಔಷಧಿ ಸಿಗ್ಬೇಕು, ಶಾಲೆಗಳಿಗೆ ಸರಿಯಾದಂತ ಸೌಕರ್ಯ ಸಿಗ್ಬೇಕು, ಕೆಲಸ ಮಾಡುವಂತ ನೌಕರರಿಗೆ ಸಂಬಳ ಕೊಡ್ಬೇಕು, ಈ ತರದೆಲ್ಲ ಇಶ್ಯೂಸು ರೆಗ್ಯುಲರ್ ಆಗಿ ನಾವೇನಿದೆಯೋ ಅದು ಮಾಡಬೇಕು. ಅದಾದ್ಮೇಲೆ ಉಳಿದಂತ ವಿಚಾರಗಳಿಗೆ ನಾವು ಗಮನ ಕೊಡ್ಬೋದು. ನಾವು ಮನೆ ಹೆಂಗೆ ನಡೆಸ್ತೀರೋ ಹಾಗೆ ಸರ್ಕಾರನೂ ಅದೇ ತರನೇ ನಡೆಯೋದು. ಹೊಸ್ದಾಗೇನ್ ಸರ್ಕಾರದ ಬಡ್ಜೆಟ್ ಹೊಸ್ದಾಗೇನು ಆಕಾಶದಿಂದ ಆ, ಹಣ ಉದುರಲ್ಲ, ಮನೆಯಲ್ಲೂ ಆಕಾಶದಿಂದ ಹಣ ಉದುರಲ್ಲ. ನಮ್ ಸಂಬಳ ಏನ್ ಬರುತ್ತೆ? ನಿಮ್ಗೆ ಇಪ್ಪತ್ತು ಸಾವಿರ ಸಂಬಳ ಬರ್ತೈತೆ, ಹದಿನೈದು ಸಾವಿರ ಸಂಬಳ ಬರುತ್ತೆ. ಅಷ್ಟಕ್ಕೆ ನೀವು ಅಡ್ಜಸ್ಟ್ ಮಾಡಿರ್ತೀರ. ನಿಮ್ಗೆ ನೂರು ರೂಪಾಯಿ ಎಕ್ಸ್ಟ್ರಾ ಆದ್ರೂ ಕೊಡಕ್ ಬರಲ್ಲ. ನೀವೇನಾನ ಹೋಟ್ಲಿಗೆ ಹೋಗಿ ನೂರು ರೂಪಾಯಿ ತಿನ್ಬೇಕು ಅಂದ್ರೆ ಯೋಚನೆ ಮಾಡ್ಬೇಕು, ಏ ಆಗಲ್ಲಪ್ಪ ಮಿಕ್ಕಿಲ್ಲ ಅಂತ. ಹಂಗೆ ಸರ್ಕಾರನೂ ಅಷ್ಟೇ ಹೀಗೆ ಸಾಲದಲ್ಲಿದೆ. ಇವೆಲ್ಲ ಬೇಕಾಗಿರ್ಲಿಲ್ಲ. ಜನಗಳಿಗೆ ರಸ್ತೆ ಬೇಕು, ಕುಡಿಯೋ ನೀರ್ ಬೇಕು, ನೌಕರರಿಗೆ ಸಂಬಳ ಬೇಕು, ಆಸ್ಪತ್ರೆಗೆ ಹೋಗೋರಿಗೆ ಔಷಧಿ ಸಿಗ್ಬೇಕು. ಇದು ಆ, ಇರುವಂತ ಒಂದು ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಏನೋ ಮಾಡಕ್ ಹೋಗಿ ಏನೋ ಮಾಡಿದ್ರಲ್ಲ, ತೊಗಲಕ್ ಸರ್ಕಾರ ಅಂತಾರಲ್ಲ, ಹಂಗ್ ಮಾಡ್ಬಿಟ್ಟು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಈಡೇರಿಸುವಂತದಕ್ಕೆ ನಾನು ಕೂಡ ಸರ್ಕಾರದ ಮೇಲೆ ಒತ್ತಡವನ್ನ ತರುವಂತ ಕೆಲಸವನ್ನ ಮಾಡ್ತೀನಿ. ಅದೇ ರೀತಿ ಕಾರ್ಪೊರೇಷನ್ ಅಧಿಕಾರಿಗಳು ಕೂಡ ಈಗ್ಲೇ ನಾನು ಕಾರ್ ಹತ್ತಿದ ತಕ್ಷಣನೇ ಫೋನಲ್ಲಿ ಕಾರ್ಪೊರೇಷನ್ ಕಮಿಷನರ್ ಜೊತೆನೂ ನಾನು ಮಾತಾಡಿ ನಿಮ್ಗೆ ನ್ಯಾಯ ಸಿಗೋ ರೀತಿ ನಾವು ಹೋರಾಟವನ್ನ ನಾವು ಮಾಡ್ತೀರಿ. ನನಗೂ ನಿನ್ನೆಯಿಂದ ನಮ್ಮ ಕಾರ್ಯಕರ್ತರು, ನಮ್ಮ ಆ, ಅಧ್ಯಕ್ಷರು ಎಲ್ಲ ಬಂದು ನನ್ನ ಹತ್ರ ವಿನಂತಿ ಮಾಡಿದ್ರು. ನಿನ್ನೆ ಮೀಟಿಂಗ್ ಇತ್ತು, ಈಗೂ ಮೀಟಿಂಗ್ ಹೋಗ್ಬೇಕಾಯ್ತು. ಮೀಟಿಂಗ್ ಅನ್ನ ಮುಂದಕ್ಕೆ ಹಾಕಿ ನಾನು ಇಲ್ಲಿ ನಿಮ್ಮನ್ನ ಭೇಟಿ ಮಾಡಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ನಾನು ಆದ್ರೂ ನಿಮ್ಮ ಒಂದು ಮನವಿಗೆ ಸ್ಪಂದನೆ ಮಾಡಿ ನಿಮ್ಗೆ ಏನು ಆ, ಸೇವಾ ಭದ್ರತೆ ಮತ್ತು ಆ, ಸಮಾನ ವೇತನ, ಹ್ಮ್ ಸಮಾನ ಕೆಲಸ ಸಮಾನ ವೇತನಕ್ಕೆ ಏನ್ ಆಗ್ರಹ ಮಾಡ್ತೀರಾ ಅದಕ್ಕೆ ನಾನು ಬೆಂಬಲ ಮಾಡ್ತಾ ಇದ್ದೀನಿ. ಎಲ್ಲ ಬಹಳ ಆ, ಆ, ಯುವಕರಿದ್ದೀರಾ ನೀವು, ಸ್ವಲ್ಪ ಎಲ್ಲ ನೆರಳಲ್ಲಿ ಕೂತ್ಕೊಳ್ಳಿ. ನಾವಂತೂ ನಿಮ್ ಜೊತೆ ಇದ್ದೀವಿ. ಇಷ್ಟು ಬೆಂಬಲವನ್ನ ಮಾಡ್ತಾ ಒಳ್ಳೇದಾಗ್ಲಿ ಎಲ್ಲರಿಗೂ, ಒಳ್ಳೇದ. ಭಾರತ್ ಮಾತಾ ಕಿ.